ಹೊಸಕೋಟೆ ತಾಲೂಕು ಕುರುಬ ಸಂಘದ ಕಾರ್ಯದರ್ಶಿಯಾದಂಥ ಆರ್ ಮಂಜುನಾಥ್ ಲಿಂಗಾಪುರ ತಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದೇನಂತಂದ್ರೆ, ಇದೇ ಫೆಬ್ರವರಿ 3ನೇ ತಾರೀಕು ಸೋಮವಾರ ಬೆಳಗ್ಗೆ 10:30ಕ್ಕೆ ನಮ್ಮ ಜ್ಞಾನ ಕನಕಶ್ರೀ ಎಂಬ ನೂತನ ಕಟ್ಟಡದ ಶಂಕುಸ್ಥಾಪನೆಗೆ ಸನ್ಮಾನ್ಯ ಶ್ರೀ ಸ್ವಾಮೀಜಿಗಳಾದಂಥ ನಿರಂಜನಾನಂದ ಪುರಿ ಸ್ವಾಮೀಜಿಗಳು ಮತ್ತು ಈಶ್ವರಾನಂದ ಪುರಿ ಸ್ವಾಮೀಜಿಗಳು, ಸಿದ್ದರಾಮಾನಂದ ಪುರಿ ಸ್ವಾಮಿಗಳು ಮತ್ತೆ ನಮ್ಮ ಹೊಸಕೋಟೆ ವಿಧಾನ ಪರಿಷತ್ ಸದಸ್ಯರು ಅದೇ ತಾಲೂಕಿನ ಮಾಜಿ ಸಚಿವರಾದಂಥ MTB ನಾಗರಾಜಣ್ಣರು ಹಾಗೂ ಅವರ ಸುಪುತ್ರರಾದಂಥ MTB ರಾಜೇಶಣ್ಣರು, ಅದೇ ರೀತಿ ನಮ್ಮ ಕರ್ನಾಟಕ ಸರ್ಕಾರದ ಬೈತಿ ಸುರೇಶಣ್ಣರು, ಅದೇ ರೀತಿ ನಮ್ಮ ಹಾಲಿ ಕೆಆರ್ಪುರಂ ಶಾಸಕರಾದಂಥ ಬೈತಿ ಬಸವರಾಜಣ್ಣರು ಮತ್ತೆ ಅನಂತರಾಮಣ್ಣರು, ಈ ಮಾಜಿ ಸಚಿವರಾದಂಥ ಕೋಲಾರ ವರ್ತೂರು ಪ್ರಕಾಶಣ್ಣನವರು, ಅದೇ ರೀತಿ ನಮ್ಮ ಈಗ ಹಾಲಿ ಶಾಸಕರಾದಂಥ ಆನೂರು ಹಾಗೂ ಈಗ ಹಾಲಿ ಶಾಸಕರಾದಂಥ ಆನೂರು ಮಂಜಣ್ಣನವರು, ಇವರು ನಮ್ಮ ಕಾರ್ಯಕ್ರಮಕ್ಕೆ ಆಹ್ವಾನ ನೀಡಿದ್ದು, ಅವರು ಬರ್ತಾ ಇದ್ದು, ಈ ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಹೊಸಕೋಟೆ ತಾಲೂಕಿನ ಕುರುಬ ಬಂಧುಗಳು, ಎಲ್ಲ ಸಮಾಜದ ಗಣ್ಯ ವ್ಯಕ್ತಿಗಳು, ಮುಖಂಡರುಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸಬೇಕು ಮತ್ತೆ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೀನಿ. ಇದೇ ಫೆಬ್ರವರಿ 3ನೇ ತಾರೀಕು ಕನಕ ಜಯಂತ್ಯೋತ್ಸವ, ಅಲ್ಲಿ ಕನಕ ಜಯಂತ್ಯೋತ್ಸವವನ್ನು ಮಾಡ್ತಾ ಇದ್ದೇವೆ. ತಾವುಗಳು ಎಲ್ಲರೂ ಒಂದೇ ಸಮಾಜಕ್ಕೆ ಸೀಮಿತ ಅಲ್ಲ. ನಮ್ಮ MTB ನಾಗರಾಜಣ್ಣನವರು ಈ ನಮ್ಮ ಹೊಸಕೋಟೆ ತಾಲೂಕಿಗೆ ನಮ್ಮ ಸಮಾಜಕ್ಕೆ ಕೊಡುಗೆಯಾಗಿ ನೀಡಿದಂತ ಹಾಲಿ ಸಚಿವರ ಇದ್ದಾಗ 4 ಎಕರೆ ಜಮೀನನ್ನು ಮಂಜೂರು ಮಾಡಿ ನಮ್ಮ ಸಮಾಜಕ್ಕೆ ಒಳ್ಳೆಯ ರೀತಿ ಮಕ್ಕಳಿಗೆ ಉನ್ನತ ಶಿಕ್ಷಣ ಸಿಗಲಿ ಅಂತಂತೇಳಿ ಅವರ ಪ್ರಯತ್ನದಿಂದ ನಮ್ಮ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ರಘುವೀರಣ್ಣನವರು ಅವರು ಸಹ ಪ್ರಯತ್ನ ಪಟ್ಟು ನಮ್ಮ ಸಂಘದ ಎಲ್ಲ ಸದಸ್ಯರುಗಳು ಗೌರವಾನ್ವಿತ ಸದಸ್ಯರುಗಳು ಸಹಕಾರದೊಂದಿಗೆ ಈ ಕಾರ್ಯಕ್ರಮವನ್ನು ಜಾಗಕ್ಕೆ ಶ್ರಮೆ ಇಟ್ಟು ಈ ಕಾರ್ಯಕ್ರಮದ ರೂವಾರಿಗಳಾದಂತಹ ಈ ಗಣ್ಯ ವ್ಯಕ್ತಿಗಳು ಬರ್ತಾ ಇರೋದ್ರಿಂದ ತಾವುಗಳು ಎಲ್ಲರೂ ನಮ್ಮ ಸಮಾಜದ ಎಷ್ಟೇ ಕೆಲಸ ಕಾರ್ಯಗಳು ಇದ್ದರೂ ಸಹ ನೀವು ತಾವುಗಳು ಬರಬೇಕು, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ನಮ್ಮ ಸಮಾಜಕ್ಕೆ ಮಕ್ಕಳಿಗೆ ಉನ್ನತ ಶಿಕ್ಷಣವೇ ಇವತ್ತು ಒಂದು ಗುರಿ ಅಂತ ತಿಳ್ಕೊಂಡು ನೀವು ಅನೇಕ ನಮ್ಮ ಹೊಸಕೋಟೆ ತಾಲೂಕಿನ ಮಾಜಿ ಅಧ್ಯಕ್ಷರುಗಳು ಹಾಗೂ ಹಾಲಿ ಅಧ್ಯಕ್ಷರು ಇವರು ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮ ಏನಕ್ಕೋಸ್ಕರ ಮಾಡ್ತಾ ಇದೀವಿ ಅಂತಂತಂದ್ರೆ, ನಮ್ಮ ಸಮಾಜದ ಎಲ್ಲ ಮಕ್ಕಳಿಗೆ ವಿದ್ಯಾಭ್ಯಾಸ ಮತ್ತು ಉನ್ನತ ಶಿಕ್ಷಣ, ಅದೇ ರೀತಿ ಬರೀ ನಮ್ಮ ಸಮಾಜಕ್ಕೆ ಸೀಮಿತ ಅಲ್ಲ, ಎಲ್ಲ ಸಮಾಜದ ಮಕ್ಕಳಿಗೆ ವಿದ್ಯಾಭ್ಯಾಸ ನೀಡುವುದಕ್ಕೆ ನೂತನ ಕಟ್ಟಡವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ, ಶಂಕುಸ್ಥಾಪನೆ ಮಾಡ್ತಾ ಇದ್ದೀವಿ ಈಗ. ಹಾಗೂ ಇದೇ ದಿನ ಕನಕ ಜಯಂತಿಯು ಸಹ ಆಚರಣೆಯನ್ನ ಮಾಡ್ತಾ ಇದ್ದೀವಿ. ಅಲ್ಲಿ ಕನಕ ಜಯಂತಿ ಉತ್ಸವ ಆಚರಣೆ ಜೊತೆಗೆ ಕಲಾ ತಂಡಗಳು ಭಾಗವಹಿಸಿ ಮತ್ತು ತೆಂಗಿನಕಾಯಿ ಪವಾಡ ಸಹ ನಡೆಯುತ್ತೆ. ನಡೆಯುತ್ತಿರುವುದರಿಂದ ತಾವುಗಳೆಲ್ಲ ಈ ಕಾರ್ಯಕ್ರಮಕ್ಕೆ ನಮ್ಮ ಸಮಾಜದ ಮುಖಂಡರುಗಳು, ಹೊಸಕೋಟೆ ತಾಲೂಕಿನ ಕುರುಬ ಸಂಘದ ಎಲ್ಲ ಹಳ್ಳಿಯಿಂದ ಹೊಸಕೋಟೆ ತಾಲೂಕಿನವರೆಗೂ ನಮ್ಮ ಸಮಾಜದ ಮುಖಂಡರುಗಳು ಎಲ್ಲರೂ ಭಾಗವಹಿಸಬೇಕಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ಮನವಿಯನ್ನ ಮಾಡ್ತಾ ಇದ್ದೀನಿ. ಎಲ್ಲರೂ ಎಷ್ಟೇ ಕೆಲಸ ಕಾರ್ಯಗಳು ಇದ್ರೂ ತಾವುಗಳೆಲ್ಲ ಬರಬೇಕಂತ ಹೇಳಿ ತಮ್ಮಲ್ಲಿ ನಾನು ಕಾರ್ಯದರ್ಶಿಯಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.